ಕರ್ನಾಟಕ ಎಕ್ಸ್ಪ್ರೆಸ್ ನಿಮಗೆ ಸಾಮಾಜಿಕ ನ್ಯಾಯ ಅಂತ ಬಂದಾಗ ನೆರೆದುಕೋಟದಲ್ಲಿ ಸರ್ ಈಗ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಬೇರೆ ಸಮುದಾಯಗಳು ಕೊಟ್ಟಿದ್ದಾರೆ ಸರ್ ಅಲ್ಲಿ ಕೊಡಬಾರ್ದಂತ ಏನಿಲ್ಲ ಸರ್ ಯಾಕೆ ಗೆಲ್ಲುವಂತ ಕುದುರೆ ಬೇಕಾಗಿರೋದ್ರಿಂದ ಮತ್ತೆ ಯುವಕರು ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಓಡಾಟ ಎಲ್ಲ ಯುವಕರು ಒಂದಾಗಿ ಕೆಲಸ ಮಾಡ್ತಾರ ಆಶೆ ಸರ್ ಈಗ ಎಂಪಿಗಳಿರು ಗೆಲ್ಲುವ ಕುದುರೆ ಅಲ್ಲ ಅಂತೀರಾ ಕುದುರೆ ನಾನು ಅಲ್ಲ ಅಂತ ಸರ್ ನನಗೆ ನನ್ನ ಆತ್ಮವಿಶ್ವಾಸ ಇದೆ ನನಗೆ ಟಿಕೆಟ್ ಕೊಡ್ತಾರೆ ಅಂತ ಕೊಡ್ತಾರಂತೆ ಕೆಲವ್ರಿಗೆಲ್ಲ ಸಾಕಷ್ಟು ಜನ ಈಗ ಎಂಟರಿಂದ ಹತ್ತು ಜನ ಗೆದ್ದವರಿಗೆ ಟಿಕೆಟ್ ಮಿಸ್ ಮಾಡ್ತಾರೆ ಅಂದರೆ ಕೊಡಾಗಿಲ್ಲ ಅಂತ ಭಾವನೆ ಇದೆ ಸರ್ ವಯಸ್ಸಿನ ಕಾರಣ ಆಗಿರೋದು ಅಥವಾ ಬೇರೆ ಬೇರೆ ಕಾರಣ ಆಗಿರ್ಬೋದು ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಚೈಜ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಪಕ್ಷದಿಂದ ಹೋಗ್ತಿದ್ದೀನಿ ಇಲ್ಲ ಇಲ್ಲ ಪ್ರಶ್ನೆ ಇಲ್ಲ ನನ್ನ ನನ್ನ ಪಕ್ಷದಲ್ಲಿ ನಾನು ನಾನು ಈ ಪಕ್ಷ ನೆಮ್ಮಕೊಂಡು ಬಂದಿದ್ದೀನಿ ಈ ಪಕ್ಷದಲ್ಲೇ ಇರ್ತೀನಿ ನಾನು ಟಿಕೆಟ್ ಕೊಟ್ಟರು ಈ ಪಕ್ಷದಲ್ಲಿ ಇದ್ದೀನಿ ಕೊಡದೇ ಇದ್ರು ಇದೇ ಪಕ್ಷದಲ್ಲಿ ನಾನು ಕಾರ್ಯಕರ್ತನಾಗ ಕೆಲಸ ಮಾಡ್ತೀನಿ ರಾಜೀನಾಮೆ ಕೊಟ್ಟು ಪಕ್ಷ ಸೇರುವಾಗ ಯಾವ ಭರವಸೆಯನ್ನು ನಿಮಗೆ ಕೊಡ್ತಿದ್ರೆ ನೀವು ಯಾವ ಬೇಡಿಕೆ ಮೇಲೆ ಸೇರಿ ಪಕ್ಷ ನಾನು ಪಕ್ಷ ಸೇರಬೇಕಾದ್ರೆ ಯಾವುದೋ ಬೇಡಿಕೆ ಮಾಡಿದೆ ಸರ್ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಆ ಕಾರ್ಯ ಪಾರ್ಟಿಯಲ್ಲಿ ದುಡಿತೀನಿ ಸಂದರ್ಭದಲ್ಲಿ ನನಗೆ ನೀವು ನನ್ನ ಅಲ್ಲಿ ಮೀಸಲ್ ಕ್ಷೇತ್ರದಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ ನಿಮ್ಮ ಜೊತೆ ನಾವು ಯಾವತ್ತೂ ಪಾರ್ಟಿನ ಜೊತೆ ಇರ್ತದ ನೀವು ಪಕ್ಷದ ಜೊತೆ ಇದೆ ಅಂತ ಅಷ್ಟು ಹೇಳಿದೆ ಸರ್ ನಿಮಗೆ ಟಿಕೆಟ್ ತಪ್ಪಕ್ಕೆ ಕಾರಣ ಕಾಣಿಕೆಗಳು ಅದು ಯಾವ್ದು ನಿಮ್ಮಲ್ಲೇ ನಾವು ನಮ್ಮ ಪಕ್ಷದವ್ರಿ ಸರ್ ನಮ್ಮ ಪಕ್ಷದವರೇ ಅದನ್ನು ಟಿಕೆಟ್ ತಪ್ಪಿಸಿದ್ರೆ ಜಿಲ್ಲೆಯ ಹಿರಿಯ ರಾಜಕಾರಣಿಗಳು ನಮ್ಮನ್ನ ಯಾರು ಟಿಕೆಟ್ ತಪ್ಪಿದ್ದಾರೆ ಅವ್ರು ಟಿಕೆಟ್ ನಾವು ತಪ್ಪಸ್ಬೇಕಂತ ಪಕ್ಷದಲ್ಲಿ ಬಹಳ ಒಡಕೆ ಯಾರು ಕಾಲೆಯಲ್ಲಿ ಹೇಳ್ತಾರೆ ಪಕ್ಷದಲ್ಲಿ ಕಾರ್ಯಕರ್ತರು ಒಂದು ಬಲವಂಥ ಸಾಧ್ಯದ ಎಲ್ಲ ಕಾರ್ಯಕರ್ತರು ಗಟ್ಟಿಯಾಗಿ ಕೆಲಸ ಮಾಡ್ತೀವಿ ಹಾಗಾಗಿ ಇದು ಆಕಾಂಕ್ಷಿಗಳಾಗೂ ಒಂದು ರಿಸರ್ವ್ ಒಳಗೆ ಇದು ರೀ ನಾನು ಮುಂದೆ ಹೋಗ್ಬೇಕು ನೀನು ಮುಂದೆ ಅಂತೇಳಿ ಬಟ್ ಯಾರಿಗೆ ಅವರು ನಿರ್ಧಾರ ಮಾಡ್ತಾರೆ ಅದ್ರ ಜೊತೆ ನಾವು ಎಲ್ಲರು ಕೂಡ ಹೋಗ್ತೀವಿ ಸರಿ ಈಗ ಹೇಳಿ ಜೊತೆಗೆ ನನಗೆ ಪಕ್ಷ ಟಿಕೆಟ್ ತರಿಸಿದವರಿಗೆ ನಾನು ತರಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಅಂತ ಅಂದರೆ ಸಂಸದ್ರೇ ನಿಮ್ಮ ಟಿಕೆಟ್ ತಪ್ಪಿಸಿದ್ರು ನಾನು ಬಟ್ಟೆ ಹಿರಿಯ ರಾಜಕಾರಣಿಗಳು ನಮ್ಮ ಜಿಲ್ಲೆಯಿಂದ ನಮ್ಮಾಗ ನಾವು ತಿಳ್ಕೊಂಡಿದ್ದ ಮಟ್ಟಿಗೆ ನಮ್ಮ ಟಿಕೆಟ್ ತಪ್ಪಕ್ಕೆ ಎಲ್ಲ ಹಿರಿಯ ನಾಯಕರ ಒಪ್ಪಿಗೆ ಇತ್ತು ನಾನು ಟಿಕೆಟ್ ಕೊಡಬೇಕಂಥೇಳಿ ಗೆಲ್ಲುವುದಂತೇಳಿ ಎಲ್ಲ ಸಮೀಕ್ಷೆಗಳ ಆಧಾರದ ಮೇಲೆ ನಮ್ಮ ಸ್ಟೇಟ್ ಇಂಟಾಗಿರ್ಬೋದು ಅಥವಾ ನ್ಯಾಷನಲ್ ಇಂಟಾಗಿರ್ಬೋದು ಎಲ್ಲ ಮಾಹಿತಿನೂ ಕಲೆಕ್ಟ್ ಮಾಡಿಕೊಂಡೆ ನಾನು ಟಿಕೆಟ್ ಕೊಡಬೇಕಂತೇಳಿ ನಿರ್ಧಾರ ಇತ್ತು ಮತ್ತೇನೋ ಹಂಗೆ ನಮ್ಮ ಟೈಮ್ ಅಂತ ಗೊತ್ತಿಲ್ಲ ಬಟ್ ಕೆಲವರ ಕುತಂತ್ರದಿಂದ ನನ್ನ ಟಿಕೆಟ್ ಮಿಸ್ತುಳವ್ರಿಗೂ ಅದೇ ಕುತಂತ್ರದಿಂದ ತಲುಪಿಸಿದ್ರು ಪಕ್ಕ ಗೆಲ್ತಿದ್ರು ಅಂತ ಹೇಳ್ತಾರೆ ಅಲ್ಲ ನಾ ಹೇಳ್ತೀವಿ ರೀ ಗೋಪಾಲ್ ಕಾರ್ಜೋಳರು ಕೊಟ್ಟರು ಗೆಲ್ತಿದ್ರು ನಾಯ್ಕ್ ಕೊಟ್ಟರು ಗೆಲ್ತಿದ್ರು ಹೊಸ ಎಕ್ದಮ್ ಈ ಕ್ಷೇತ್ರಕ್ಕೆ ಸಂಬಂಧ ಇಲ್ಲಾರ್ದವ್ರಿಗೆ ಕೊಟ್ಟಿದ್ದರಿಂದ ಸ್ವಲ್ಪ ನಮಗೆ ಹಿನ್ನಡೆ ಆಯಿತು ಯಾಕಂದರೆ ಆ ಶಾರ್ಟ್ ಟೈಮ್ನಾಗ ಅವ್ನಿಗೆ ಎಲ್ಲ ಕಡೆನೂ ಪಾಪ ಹೋಗಿ ರೀಚ್ ಆಗೋಕ್ಕಾಗಲಿಲ್ಲ ಮತ್ತು ಯಾರು ಜವಾಬ್ದಾರಿ ತೊಗೊಂಡು ಬಂದಿದ್ದರು ನಾವು ಇದನ್ನು ಕೆಲಸ ಗೆಲ್ಲಿಸ್ತೀವಿ ಇದನ್ನು ನಾವು ಎಲ್ಲ ಮೂಲಗಳಿಂದ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅನ್ನೋರು ಅವ್ರು ಯಾರೂ ಮುಂದೆ ಬರಲಿಲ್ಲ ಸರ್ ಭೇಟಿಯಾಗಿತ್ತು ಸರ್ ಅದೇ ಕೇಂದ್ರ ನಾಯಕರಿಗೆ ಭೇಟಿಯಾಗಿದ ನಂತರ ಅವ್ರು ಜಿ ಸಿಗ್ನಲ್ ಕೊಟ್ಟಂದ್ರೆ ನಾನು ಇವತ್ತು ಮಾಧ್ಯಮದ ಮುಂದೆ ಬಂದೆ ತಮ್ಗೆ ಹೇಳ್ತಾ ಇದ್ದರು ಸರ್ ಇಲ್ಲಾಂದ್ರೆ ನನಗೆ ಭಾಳಷ್ಟು ಜನ ಫೋನ್ ಮಾಡಿ ಮಾಡಿ ಯಾಕ್ರಿ ಸುಂಕುತಿರಿ ಯಾಕ್ರಿ ಸುಂಕುತೀರಿ ಅಂತ ಕೇಳ್ತಾ ಇದ್ರು ಸೊ ಎಲ್ಲಿಯವ್ರಿಗೆ ನಾವು ಹಿರಿಯರಿಗೆ ಭೇಟಿಯಾಗಿ ನಮ್ಮ ಏನು ಪಕ್ಷದ ವರಿಷ್ಠದಾರ ಅವ್ರು ಭೇಟಿಯಾಗಿದ್ರೆ ಭೇಟಿ ಆಗಿದ್ದೇನೆ ಇದು ಮಾಡ್ತಾ ಇದ್ದಾರೆ ಖಂಡಿತ ಅವ್ರು ಮಾಡ್ತಿವಿ ಸರ್ ಬಿಸ್ನೆಸ್ ಯಾರು ಕೊಟ್ಟರು ಮಾಡ್ತೀವಿ ನಾವು ಬಿಟ್ಟು ಬೇರೆ ಯಾರು ಕೊಟ್ಟರು ಮಾಡ್ತೀವಿ ಮತ್ತು ಪಕ್ಷ ಜೊತೆ ನಾವು ಇರ್ತೀವಿ ಪಕ್ಷ ನಮಗೇನು ಏನು ಕೆಲಸ ಇರ್ತದೆ ಆ ಕೆಲಸ ಮಾಡ್ತೀವಿ ಆ ಪ್ರಶ್ನೆ ಇಲ್ಲ ಇಲ್ಲ ಆ ಪ್ರಶ್ನೆ ಸರ್ ಬಂಡಾಯ ಪ್ರಶ್ನೆ ಏನು ಅದರಂಗಿಲ್ಲ ಯಾಕಂದರೆ ಇಲ್ಲಿ ಎಲ್ಲರೂ ಹೊರಗ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀವಿ ಈಗ ಒಂದು ಒಂದು ಕ್ಷೇತ್ರದಾಗ ಅಲ್ಲಿ ಹತ್ತು ಜನ ಹದಿನೈದು ಜನ ಆಕಾಂಕ್ಷಿ ಆಗೋದು ಸ್ವಾಭಾವಿಕ ಹಾಗಾಗಿ ನಮ್ಮಲ್ಲಿನೂ ಈಗ ಬಿಜಾಪುರಲ್ಲಿ ಈಗ ಇನ್ನು ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ ನಾಲ್ಕೈದು ಜನ ಆಕಾಂಕ್ಷಿಗಳಾಗಿದ್ದೀವಿ ಬಟ್ ನನಗೆ ನೆಮ್ಮಕೆ ಇದೆ ನೂರಕ್ಕೆ ಎಂಟು ಪರ್ಸೆಂಟ್ ಟಿಕೆಟ್ ಕೊಟ್ಟೆ ಅಂತೇಳಿ ನಾನು ಯಾರು ರಾಷ್ಟ್ರೀಯ ನಾಯಕರಿಗೆ ಭೇಟಿಯಾಗಿದ್ದೀನಿ ಅವರು ನನ್ನ ಜೊತೆ ಏನು ಮಾತುಕತೆ ಮಾಡಿದ್ದಾರೆ ಅವರು ಹೇಳಿದ ಪ್ರಕಾರ ನನ್ನ ಟಿಕೆಟ್ ಸಿಗ್ತದೆ ನನ್ನ ನಂಬಿಕೆ ಇದೆ ಹೇಳಿದ ಸರ್ ಇನ್ನು ಹದಿನೈದು ದಿವಸ ಹೇಳ್ತೀನಿ ಯಾವ್ದು ಬೇರೆ ಸ್ಥಾನ ಕೊಟ್ಟಿಲ್ಲ ಈಗ ಸ್ಥಾನ ಕೊಡೋ ಈಗ ಮನೆ ಇನ್ನೂ ಈಗ ಜಿಲ್ಲಾಧ್ಯಕ್ಷ ನೇಮಕ ಇದೆ ಸರ್ ಇನ್ನು ಮುಂದೆ ಸ್ಥಾನ ಬೇಕಂತೇಳಿ ನಾನು ಎಂದೂ ಯಾರ ಹತ್ರ ಕೇಳಿಲ್ಲ ಇಲ್ಲ ಇಲ್ಲ ಸರ್ ಹಂಗೇ ನಾನು ಸಾಮಾನ್ಯ ಇರ್ತೀನಂತೆ ನಾನು ಬಂದಿದ್ದೀನಿ ಸರ್ ನಾನು ಇಲ್ಲಿ ನೀವು ಏನೋ ಸ್ಥಾನ ಕೊಡ್ಬೇಕಂತೇಳಿ ನಾನು ಡಿಮಾಂಡ್ ಮಾಡಿ ನಾನು ಏನೋ ಕೇಳಿಲ್ಲ ಇಲ್ಲಿ ನಾನು ಕೇಳೋದಿಲ್ಲ ಸರ್ ಸರ್ ಥ್ಯಾಂಕ್ ಯು